ಕದ್ರಿ ಶ್ರೀ ಮಂಜುನಾಥೇಶ್ವರ ದೇವಸ್ಥಾನದ ವಾರ್ಷಿಕ ಜಾತ್ರಾ ಮಹೋತ್ಸವಕ್ಕೆ ಶುಭ ಕೋರುವ ಸಪ್ತಚಕ್ರ ಹೀಲಿಂಗ್ ಈಗ ಹಾಗೂ ಭವಿಷ್ಯದಲ್ಲಿ ಔಷಧ ರಹಿತ ಜೀವನಕ್ಕಾಗಿ ಸಪ್ತಚಕ್ರ ಹೀಲಿಂಗ್ ವೆರಿಕೋಸ್ವೇನ್ಗೆ ಆಪರೇಷನ್ ರಹಿತ ಆಯುರ್ವೇದ ಪರಿಹಾರ ಇದೀಗ ಮಂಗಳೂರಿನಲ್ಲಿ ಡಾ ಉರಲ್ ವೆರಿಕೋಸ್ವೇನ್ ಆಯುರ್ವೇದ ಕ್ಯೂರ್ ರಿಸರ್ಚ್ ಸೆಂಟರ್ ಸಹಕಾರಿ ಸೌಧ ಫಸ್ಟ್ ಫ್ಲೋರ್ ನಿಯರ್ ರಾಮಣ್ ರಾವ್ ಸರ್ಕಲ್ ಮಿಷನ್ ಸ್ಟ್ರೀಟ್ ಆಪೋಸಿಟ್ ಆರಾಧನಾ ಹೋಟೆಲ್ ಮಂಗಳೂರು ಸುಧಾ ಫರ್ನಿಚರ್ ಮ್ಯಾಂಗ್ಲೋರ್ ಕುಂದಾಪುರ ಉಡುಪಿ ಅಂಡ್ ಮಣಿಪಾಲ್ ಶ್ರೀ ಪಿ ಮಹಾಬಲಚೌಟ ಆಡಳಿತ ಮುಖ್ಯಸ್ಥರರು ಶ್ರೀ ಕುರು ಅಂಬಾ ರಾಜರಾಜೇಶ್ವರಿ ಸುಬ್ರಹ್ಮಣ್ಯ ದೇವಸ್ಥಾನ ಕೋಡಿಕಲ್ ಹಾಗೂ ಅಧ್ಯಕ್ಷರು ಬಂಟರ ಸಂಘ ಕೋಡಿಕಲ್ ಅಶ್ವ ಕನ್ಸ್ಟ್ರಕ್ಷನ್ಸ್ ಕೋಡಿಯಾಲ್ ಬೈಲ್ ಮಂಗಳೂರು ಶ್ರೀ ಆರ್ ದಿನೇಶ್ ಕುಮಾರ್ ಶೆಟ್ಟಿ ಪ್ರೊಪ್ರೈಟರ್ ಕಾಮಧೇನು ಗ್ಯಾಸ್ ಏಜೆನ್ಸೀಸ್ ಕಾಮಧೇನು ರೋಡ್ ಲೈನ್ಸ್ ಆರ್ಬಿ ಸೆಂಟರ್ ಕದ್ರಿ ಟೋಲ್ಗೇಟ್ ನಂತೂರ್ ಕ್ರಾಸ್ ಮಂಗಳೂರು ತ್ರೀ ಎಸ್ ಕೆ ಅಕಾಡೆಮಿ ದ ಎಜ್ ಆಫ್ ನಾಲೆಡ್ಜ್ ಸ್ವರ್ಣ ಕನ್ಸ್ಟ್ರಕ್ಷನ್ಸ್ ಕೂಳೂರು ಮಂಗಳೂರು ಸೋನಾ ಐ ಪ್ಲಸ್ ವಿಷನ್ ಫರ್ ಲೈಫ್ ಸುರತ್ಕಲ್ ಕೊಟ್ಟಾರ ಆಪೋಸಿಟ್ ಸಿಟಿ ಸೆಂಟರ್ ಮಂಗಳೂರು ಶ್ರೀ ಕೆ ಯು ರಾಘವ ಪದವಾಡ್ ಜ್ಯೋತಿಷ್ಯ ವಿಭೂಷಣ ಹಾಗೂ ಜ್ಯೋತಿರ್ವಿದ್ವಾನ್ ಜ್ಯೋತಿಷ್ಯರು ಪ್ಲಾಮಾ ಡೈಮಂಡ್ ಫ್ಲಾಟ್ ನಂಬರ್ ಒನ್ ನಾಟ್ ಒನ್ ಶಾಂತಿ ಚರ್ಚ್ ಬಳಿ ಪಲ್ನೀರ್ ಮಂಗಳೂರು ಬೋರ್ಡ್ ಗೇಮಿಂಗ್ ಕ್ಯಾಫೆ ಫುಡ್ ಬೇವರೇಜ್ ಅಂಡ್ ಪ್ಲೇಸ್ಟೇಷನ್ ಕದ್ರಿ ಮಲ್ಲಿಕಟ್ಟ ಮಂಗಳೂರು ಡೆಕಾರ್ ಎಂಪೋರಿಯಂ ಹೋಮ್ ಆ್ಯಂಡ್ ಸ್ಪೋರ್ಟ್ಸ್ ಡೆಕಾರ್